ಧನಲಾಭದ ಮುನ್ಸೂಚನೆಯನ್ನು ಕೊಡುವ ಕನಸುಗಳು ಮತ್ತು ನಿಮಗೆ ಬೀಳುವ ಕನಸುಗಳ ಅರ್ಥಗಳು ಏನೆಂದು ತಿಳಿದುಕೊಳ್ಳೋಣ. ಮನುಷ್ಯನಿಗೆ ಕನಸು ಬೀಳುವುದು ಸಹಜವೇ, ಆದರೆ ಅದರ ಅರ್ಥ ತಿಳಿಯದಿದ್ದರೆ ಹೇಗೆ? ಬೀಳುವ ಪ್ರತಿ ಕನಸುಗಳಿಗೂ ಅದರದೇ ಆದ ಅರ್ಥವಿರುತ್ತದೆ. ಪ್ರತಿ ಕನಸುಗಳ ಹಿಂದೆ ಅದರದ್ದೇ ಆದ ಆಗುಹೋಗುಗಳು, ಲಾಭ ನಷ್ಟಗಳು, ಸುಖ ದುಃಖಗಳನ್ನು ಒಳಗೊಂಡಿರುತ್ತದೆ. ಯಾವ ಕನಸು ಬಂದರೆ ಏನು ಎಂಬುದರ ಅರ್ಥ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕನಸಿನಲ್ಲಿ ಚಂದ್ರನನ್ನು ನೋಡುವುದು ಅದರ ಫಲ ನಮ್ಮ ಜ್ಞಾನವನ್ನು ಹೆಚ್ಚಿಸುತ್ತದೆ ಎಂದರ್ಥ. ಎರಡನೆಯದು, ಕನಸಿನಲ್ಲಿ ಹದ್ದುಗಳನ್ನು ನೋಡುವುದು ನಮಗೆ ಶತ್ರುಗಳಿಂದ ಹಾನಿಯುಂಟು ಮಾಡುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಚುಕ್ಕಿಗಳು ಮತ್ತು ಸೌರಮಂಡಲಗಳು ನೋಡಿದರೆ ನಮಗೆ ಮುಂದಿನ ದಿನಗಳಲ್ಲಿ ಸೌಭಾಗ್ಯ ದೊರೆಯುತ್ತದೆ ಎಂಬ ಸೂಚನೆ ನೀಡುತ್ತದೆ. ಕನಸಿನಲ್ಲಿ ಆನೆ ಬಂದರೆ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಕನಸಿನಲ್ಲಿ ಇಸ್ಪೀಟ್ ಎಲೆಯನ್ನು ನೋಡಿದರೆ ಖಂಡಿತ ತೊಂದರೆಗೆ ಒಳಗಾಗುತ್ತೀರಾ. ಕನಸಿನಲ್ಲಿ ಇಸ್ಪೀಟ್ ಆಟ ಆಡುವ ಹಾಗೆ ಕನಸು ಬಂದರೆ ಇದರಿಂದ ಮಾಡುವ ಕೆಲಸಗಳಲ್ಲಿ ಲಾಭ ಹೆಚ್ಚಾಗುತ್ತದೆ ಎಂಬ ಅರ್ಥವನ್ನು ಸೂಚಿಸುತ್ತದೆ. ಕನಸಿನಲ್ಲಿ ಕೆಸರು ಮತ್ತು ಮೋರಿಯಲ್ಲಿ ಇರುವ ಕಸವನ್ನು ಕಂಡರೆ ಚಿಂತೆಗೆ ಒಳಗಾಗುತ್ತೀರಾ ಮತ್ತು ತೊಂದರೆಗಳನ್ನು ಅನುಭವಿಸಬೇಕಾಗುತ್ತದೆ. ಕನಸಿನಲ್ಲಿ ಕತ್ತಲೆಯನ್ನು ಕಂಡರೆ ಮನೆಯಲ್ಲಿ ಅಸಮಾಧಾನ ಮತ್ತು ಜಗಳಗಳು ಹೆಚ್ಚಾಗುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಕನಸಿನಲ್ಲಿ ಬಾಣ ಬಿಲ್ಲು ನೋಡುವುದು ತುಂಬ ಶುಭಕರ. ಮುಂದಿನ ದಿನಗಳಲ್ಲಿ ನೀವು ಮಾಡುವ ಕೆಲಸಗಳಲ್ಲಿ ಯಶಸ್ವಿ ಸಿಗುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಕನಸಿನಲ್ಲಿ ಒಣಗಿದ ಹುಲ್ಲನ್ನು ನೋಡಿದರೆ ಮುಂದಿನ ದಿನಗಳಲ್ಲಿ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಎಂಬುದನ್ನು ಸೂಚಿಸುತ್ತದೆ. ತ್ರಿಶೂಲವನ್ನು ಕನಸಿನಲ್ಲಿ ನೋಡಿದರೆ ಶತ್ರುಗಳಿಂದ ನಿಮಗೆ ಮುಕ್ತಿ ದೊರೆಯಲಿದೆ ಎಂದು ಸೂಚಿಸುತ್ತದೆ. ಕನಸಿನಲ್ಲಿ ಅಡಿಕೆ ನೋಡಿದರೆ ಶುಭಕರ. ನೀವು ಮುಂದಿನ ದಿನಗಳಲ್ಲಿ ರೋಗ ಮುಕ್ತರಾಗುತ್ತೀರಿ ಎಂಬುದನ್ನು ಸೂಚಿಸುತ್ತದೆ. ಕನಸಿನಲ್ಲಿ ಬಂಗಾರ ಕಂಡರೆ ಅದು ಕೆಡುಕು. ನಾವು ಯಾವುದಾದರೂ ರೋಗಕ್ಕೆ ತುತ್ತಾಗುತ್ತೀರಿ ಮತ್ತು ಧನ ನಷ್ಟವಾಗುತ್ತದೆ. ಕನಸಿನಲ್ಲಿ ನಮ್ಮ ಶತ್ರುಗಳು ಬಂದರೆ ನಾವು ಮಾಡುವ ಕೆಲಸದಲ್ಲಿ ಹೆಚ್ಚಿನ ಲಾಭ ಆಗಲಿದೆ. ಮುಂದಿನ ದಿನಗಳಲ್ಲಿ ಧನಲಾಭವೂ ಕೂಡ ಆಗುವುದು. ಕನಸಿನಲ್ಲಿ ಹಾಲು ನೋಡುವುದು ಶುಭಕರ. ಆರ್ಥಿಕವಾಗಿ ನಾವು ಅಭಿವೃದ್ಧಿ ಹೊಂದುತ್ತೇವೆ ಎಂಬ ಸೂಚನೆಯನ್ನು ನೀಡುತ್ತದೆ. ಕನಸಿನಲ್ಲಿ ರುದ್ರಾಕ್ಷಿಯನ್ನು ನೋಡಿದರೆ ಮುಂದಿನ ದಿನಗಳಲ್ಲಿ ಶುಭ ದಿನಗಳು ಕಾಯುತ್ತಿವೆ ಎಂದು ಅರ್ಥ. ಕನಸಿನಲ್ಲಿ ನದಿಯನ್ನು ನೋಡಿದರೆ ಸೌಭಾಗ್ಯ ಪ್ರಾಪ್ತಿಯಾಗುತ್ತದೆ ಎಂಬ ಸೂಚನೆ ಕೊಡುತ್ತದೆ. ಹಸು ಕನಸಿನಲ್ಲಿ ನೋಡಿದರೆ ಸುಖ ಪ್ರಾಪ್ತಿಯಾಗುತ್ತದೆ ಎಂದು ಕನಸಿನ ಮುಖಾಂತರ ತಿಳಿಸುತ್ತದೆ. ಕನಸಿನಲ್ಲಿ ಮುಂಗುಸಿಯನ್ನು ನೋಡಿದರೆ ತುಂಬ ಒಳ್ಳೆಯದು. ಮುಂದಿನ ದಿನಗಳಲ್ಲಿ ನೀವು ಶತ್ರುಗಳಿಂದ ಮುಕ್ತಿ ಹೊಂದುತ್ತೀರಾ ಎಂಬ ಸೂಚನೆಯನ್ನು ಕೊಡುತ್ತದೆ.
ಕನಸಿನಲ್ಲಿ ಪೇಟವನ್ನು ನೋಡಿದರೆ ಮುಂದಿನ ದಿನಗಳಲ್ಲಿ ನಿಮಗೆ ಸನ್ಮಾನ ಸಿಗುತ್ತದೆ ಮತ್ತು ಪ್ರತಿಷ್ಠೆ ಹೆಚ್ಚಾಗುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಕನಸಿನಲ್ಲಿ ಫಕೀರರು ಮತ್ತು ಸಾಧುಗಳನ್ನು ನೋಡಿದರೆ ಮುಂದೆ ನಿಮಗೆ ಶುಭ ಗಳಿಗೆಗಳು ಸಾಲು ಸಾಲಾಗಿ ಕಾದಿದೆ ಎಂಬುದನ್ನು ಸೂಚಿಸುತ್ತದೆ. ಹಣ್ಣುಗಳು ತಿನ್ನುವ ಹಾಗೆ ಕನಸಿನಲ್ಲಿ ಬಂದರೆ ನಮಗೆ ಮುಂದಿನ ದಿನಗಳಲ್ಲಿ ಹಣ ಪ್ರಾಪ್ತಿ ಮತ್ತು ಹೊಸ ಕೆಲಸ ಮತ್ತು ಮನೆಯಲ್ಲಿ ಹಿರಿಯರ ಆರೋಗ್ಯ ಚೇತರಿಕೆ ಕಂಡುಬರುವ ಸೂಚನೆ ನೀಡುತ್ತದೆ. ಕನಸಿನಲ್ಲಿ ವಸಂತ ಋತುವನ್ನು ನೋಡುವುದು ಶುಭಕರ. ಮುಂದಿನ ದಿನಗಳಲ್ಲಿ ನಿಮ್ಮ ಸೌಭಾಗ್ಯ ಹೆಚ್ಚಾಗುತ್ತದೆ ಎಂಬ ಸೂಚನೆಯನ್ನು ನೀಡುತ್ತದೆ. ಬಿಲ್ವಪತ್ರೆಯನ್ನು ನೋಡುವುದು ಮುಂದಿನ ದಿನಗಳಲ್ಲಿ ಧನ ಮತ್ತು ಧಾನ್ಯಗಳ ಸಂಕೇತ ಅದು. ಕನಸಿನಲ್ಲಿ ಅಣ್ಣ ತಮ್ಮಂದಿರನ್ನು ನೋಡುವುದು ಮುಂದಿನ ದಿನಗಳಲ್ಲಿ ಹೊಸ ಮಿತ್ರರ ಪರಿಚಯವಾಗಲಿದೆ ಎಂಬುದನ್ನು ಸೂಚಿಸುತ್ತದೆ. ನೀವೇ ಭಿಕ್ಷೆ ಬೇಡುವ ಹಾಗೆ ಕನಸು ಬಿದ್ದರೆ ಮುಂದೆ ಧನಹಾನಿಯಾಗುವುದನ್ನು ಸೂಚಿಸುತ್ತದೆ. ಜೇನು ಕನಸಿನಲ್ಲಿ ನೋಡೋದು ತುಂಬ ಒಳ್ಳೆಯದೇ. ಮುಂದಿನ ದಿನಗಳಲ್ಲಿ ನಮಗೆ ಅನುಕೂಲಕರ ದಿನಗಳು ಶುರುವಾಗಲಿದೆ ಎಂದು ಸೂಚನೆ ಕೊಡುತ್ತದೆ. ಕನಸಿನಲ್ಲಿ ಹಣ ನೋಡುವುದು ಒಳ್ಳೆಯದೇ. ಮುಂದಿನ ದಿನಗಳಲ್ಲಿ ಹಣ ಬರುವ ಸಂಕೇತವನ್ನು ನೀಡುತ್ತದೆ. ಕನಸಿನಲ್ಲಿ ಬಿಳಿ ಬೆಕ್ಕು ನೋಡುವುದು ಧನ ಹಾನಿಯಾಗುತ್ತದೆ, ಅದು ಕೆಡುಕು. ಕನಸಿನಲ್ಲಿ ಪಕ್ಷಿಗಳ ಬಾಲವನ್ನು ನೋಡಿದರೆ ಕೃಷಿಯಲ್ಲಿ ಒಳ್ಳೆಯ ಅನುಕೂಲಕರವಾಗುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಕನಸಿನಲ್ಲಿ ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆ ಮಾಡುವುದನ್ನು ಕಂಡರೆ ಮುಂದಿನ ದಿನಗಳಲ್ಲಿ ಧನಪ್ರಾಪ್ತಿಯಾಗುತ್ತದೆ ಮತ್ತು ನಿಮ್ಮ ಗೌರವ ಕೂಡ ಹೆಚ್ಚುತ್ತೆ ಎಂಬುದನ್ನು ಸೂಚಿಸುತ್ತದೆ. ಕನಸಿನಲ್ಲಿ ಒಣಗಿರುವ ಕಾಡು ಮತ್ತು ಬೆಟ್ಟ ಕಂಡರೆ ಧನಹಾನಿ ಎಂಬ ಸೂಚನೆಯನ್ನು ಕೊಡುತ್ತದೆ. ಶವಯಾತ್ರೆ ಕನಸಿನಲ್ಲಿ ನೋಡಿದರೆ ನೀವು ಮುಂದಿನ ದಿನಗಳಲ್ಲಿ ರೋಗಮುಕ್ತರಾಗುತ್ತಿದ್ದೀರಿ ಎಂದು ಸೂಚನೆ ಕೊಡುತ್ತದೆ. ಕನಸಿನಲ್ಲಿ ಅಲಂಕಾರ ಮಾಡಿಕೊಳ್ಳುತ್ತಿರುವ ಹೆಣ್ಣನ್ನು ಕಂಡರೆ ನಿಮ್ಮ ನಿಂತು ಹೋಗಿರುವ ಕೆಲಸಗಳು ಪೂರ್ಣಗೊಳ್ಳುತ್ತವೆ ಎಂಬ ಸೂಚನೆಯನ್ನು ನೀಡುತ್ತದೆ. ನೀವು ಕನಸಿನಲ್ಲಿ ನೇರಳೆ ಹಣ್ಣನ್ನು ತಿನ್ನುತ್ತಿರುವ ಹಾಗೆ ಕಂಡರೆ ನಿಮಗೆ ಬಂದಿರುವ ಅಥವಾ ಬರುವ ಕಷ್ಟಗಳು ದೂರವಾಗುತ್ತವೆ ಎಂಬುದನ್ನು ಸೂಚಿಸುತ್ತದೆ. ಕನಸಿನಲ್ಲಿ ಸ್ವರ್ಗವನ್ನು ಕಂಡರೆ ಒಳ್ಳೆಯದು. ಮುಂದಿನ ದಿನಗಳಲ್ಲಿ ನಮ್ಮ ಆಂತರಿಕ ನೆಮ್ಮದಿ, ಸುಖ ಲಭಿಸಲಿದೆ ಎಂಬುದನ್ನು ಸೂಚಿಸುತ್ತದೆ. ಕನಸಿನಲ್ಲಿ ಹೆಂಡತಿಯನ್ನು ನೋಡುವುದು ನಮ್ಮ ದಾಂಪತ್ಯದಲ್ಲಿ ಪ್ರೀತಿ ಹೆಚ್ಚಾಗುತ್ತದೆ ಎಂದು ಅರ್ಥ. ಪಾರಿವಾಳವನ್ನು ಕನಸಿನಲ್ಲಿ ನೋಡುವುದು ನಿಮಗೆ ಬಂದಿರುವ ದೊಡ್ಡ ಕಾಯಿಲೆಯಿಂದ ನಿಮಗೆ ಮುಕ್ತಿ ಸಿಗಲಿದೆ ಎಂದು ಸೂಚನೆ ನೀಡುತ್ತದೆ. ಕನಸಿನಲ್ಲಿ ಹೆಬ್ಬಾವು ಕಂಡರೆ ನಾವು ಮಾಡುವ ವ್ಯಾಪಾರದಲ್ಲಿ ಅಡಚಣೆಯಾಗಲಿದೆ ಎಂದು ಅರ್ಥವಾಗುತ್ತದೆ. ಕನಸಿನಲ್ಲಿ ಹಲ್ಲಿ ಕಂಡರೆ ಮನೆ ಕಳ್ಳತನವಾಗುತ್ತದೆ. ಇಲ್ಲ ಅಂದರೆ ಯಾರಾದರೂ ನಿಮ್ಮ ಸಂಬಂಧಿಕರು ಮನೆಯಿಂದ ಯಾವುದಾದರೂ ವಸ್ತುವನ್ನು ಕಳ್ಳತನ ಮಾಡುತ್ತಾರೆ ಎಂಬ ಅರ್ಥವನ್ನು ಸೂಚಿಸುತ್ತದೆ. ಕನಸಿನಲ್ಲಿ ಗುಬ್ಬಿಯನ್ನು ಕಂಡರೆ ಕೆಲಸದಲ್ಲಿ ತುಂಬ ಉನ್ನತ ಸ್ಥಾನಕ್ಕೆ ಹೋಗುತ್ತೀರಾ ಮತ್ತು ಮಾಡುವ ಕೆಲಸದಲ್ಲಿ ತೃಪ್ತಿಕರ ಜೀವನವನ್ನು ನಡೆಸುತ್ತೀರಾ ಎಂಬ ಅರ್ಥ ಸೂಚಿಸುತ್ತದೆ. ಕನಸಿನಲ್ಲಿ ಗಿಣಿ ನೋಡುವುದು ಶುಭಕರ. ಗಿಣಿ ಕಾಮದೇವನ ಸಂಕೇತ. ಮುಂದಿನ ದಿನಗಳಲ್ಲಿ ನಿಮ್ಮ ದಾಂಪತ್ಯ ಜೀವನದಲ್ಲಿ ಸರಸ ಸಲ್ಲಾಪಗಳು ಹೆಚ್ಚಾಗುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಕನಸಿನಲ್ಲಿ ಏಲಕ್ಕಿ ನೋಡುವುದು ಮುಂದಿನ ದಿನಗಳಲ್ಲಿ ಸನ್ಮಾನ ಸಿಗಲಿದೆ ಮತ್ತು ಆತ್ಮಗೌರವ ತಂದುಕೊಡುತ್ತದೆ ಎಂಬ ಸೂಚನೆ ನೀಡುತ್ತದೆ. ಕನಸಿನಲ್ಲಿ ಖಾಲಿ ತಟ್ಟೆ ನೋಡುವುದು ಶುಭಕರ. ಖಾಲಿ ತಟ್ಟೆ ನೋಡಿದರೆ ಹಣದ ಸಂಕೇತ ಅದು. ಮುಂದಿನ ದಿನಗಳಲ್ಲಿ ಯಾವುದೇ ರೂಪದಲ್ಲಿ ಹಣ ಲಾಭವಾಗುವ ಸಂಕೇತ. ಕನಸಿನಲ್ಲಿ ಸಿಂಹ ನೋಡುವುದು ನಿಮ್ಮ ಶತ್ರುಗಳ ಮನಸ್ಸಿನಲ್ಲಿ ನಡಕ ಶುರುವಾಗುತ್ತೆ ಮತ್ತು ನಿಮ್ಮ ಮೇಲೆ ಜಯ ಸಾಧಿಸಲು ಸಾಧ್ಯವಾಗುವುದಿಲ್ಲ. ಕನಸಿನಲ್ಲಿ ಹೊಗೆ ನೋಡುವುದು ಮತ್ತು ಕಂಪನಿಗಳ ಕೊಳಚೆ ನೀರನ್ನು ನೋಡುವುದು ಮುಂದಿನ ದಿನಗಳಲ್ಲಿ ಧನಹಾನಿಯಾಗುತ್ತೆ ಮತ್ತು ನಾವು ಮಾಡುವ ಕೆಲಸ ಯಾವುದು ಪೂರ್ಣಗೊಳ್ಳುವುದಿಲ್ಲ ಎಂಬುದರ ಸಂಕೇತ. ಕನಸಿನಲ್ಲಿ ಭೂಕಂಪ ನೋಡುವುದು ಕೆಡುಕು. ಇದು ಮುಂದಿನ ದಿನಗಳಲ್ಲಿ ನಮ್ಮ ಮನೆಯಲ್ಲಾಗಲಿ ಮತ್ತು ನಮ್ಮ ಮಕ್ಕಳಿಗಾಗಲಿ ಸಮಸ್ಯೆ ಬರಲಿದೆ ಎಂಬುದು ಇದರ ಅರ್ಥ. ಕನಸಿನಲ್ಲಿ ರೊಟ್ಟಿ ತಿನ್ನೋದು ಶುಭಕರ. ಧನಲಾಭ ಮತ್ತು ರಾಜಯೋಗ ಬರುತ್ತದೆ ಎಂಬುದರ ಸಂಕೇತ. ಕನಸಿನಲ್ಲಿ ನಾಗರಹಾವು ಕಂಡರೆ ಶುಭಕರ. ನಾವು ಶಿವನ ಕೃಪೆಗೆ ಪಾತ್ರರಾಗುತ್ತೀರಿ ಎಂಬುದರ ಸಂಕೇತ. ಕನಸಿನಲ್ಲಿ ಭಿಕ್ಷುಕರಿಗೆ ದಾನ ಮಾಡುವ ಹಾಗೆ ಕಂಡರೆ ಮನೆಯಲ್ಲಿ ದವಸ ಧಾನ್ಯಗಳು ಹೆಚ್ಚಾಗುತ್ತವೆ ಮತ್ತು ಧಾನ್ಯಗಳ ಕೊರತೆ ಉಂಟಾಗುವುದಿಲ್ಲ ಎಂಬುದರ ಅರ್ಥ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.